ಸರ್ ಬನ್ನಿ, ಒಂದೇ ಒಂದು ಮಳೆಲೇ ಮಾಡ ಬನ್ನಿ ಸರ್. ಇದು ವಾಟರ್
ಹಾಂ. ಏಯ್, ಮಸ್ತ್ ಬರ್ತಾಯ್ತು ಬ್ರೋ. ಸ್ವಲ್ಪ ಮಳೆ ಸೂಪರ್ ಕ್ವಾಲಿಟಿ ಬರ್ತಾ ಇದೆ.
ಇನ್ಸ್ಟಾಗ್ರಾಮಲ್ಲಿ ಬೀಟ್ ಫಾರೆಸ್ಟರ್ ನೈಂಟಿ ಫೋರ್ ಅಂತಕ್ಕಂಥ ಒಂದು ಪೇಜಲ್ಲಿ ನೀವೆಲ್ಲರೂ ಹಾಡು ಕೇಳೇ ಇರ್ತೀರಾ. ಅದನ್ನೆಲ್ಲ ನೀವೆಲ್ಲ ಮ್ಯಾಜಿಕಲ್ ವಾಯ್ಸ್ ಅಂತ ಕರಿತಾ ಇರ್ತೀರಾ. ಆ ವ್ಯಕ್ತಿ ಯಾರು, ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅಂತೇಳಿ ನೀವೆಲ್ಲ ಸರ್ಚ್ ಮಾಡ್ತಾ ಇದ್ದೀರಾ. ನಿಮ್ಮ ಪರವಾಗಿ ನಾವು ಇವತ್ತು ಬಂದಿದ್ದೀವಿ. ಎಸ್, ಇವ್ರ ಹೆಸರು ರಂಗನ್ ಗೌಡ ಅಂತ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ, ಹೇಗಿದ್ದೀರಾ? ಮ್ಯಾಜಿಕಲ್ ವಾಯ್ಸ್ ಅಂತ ಹೇಳಿದ್ದಕ್ಕೂ ನೀವು ಭೇಟಿಯಾಗಿದ್ದಕ್ಕೂ ನಿಜ ಒಂದೇ
ಅಚಾನಕವಾಗಿ ಸಿಕ್ಕಿದ್ದೀವಿ.
ಸರ್, ಈ ಮಳೆಯಲ್ಲಿ ಒಂದೇ ಒಂದು ನಿಮ್ಮ ವಾಯ್ಸ್ ಸರ್ ಬೇಕು.
ಹ್ಞೂ, ಯಾವ ಸಾಂಗ್?
ಯಾವ್ದಾರು ಹಾಡಿ ಸರ್, ನಿಮ್ಮ ಫೇವ್ರೇಟ್, ಜನಗಳ ಫೇವ್ರೇಟ್.
ಅದು ಯಾವ್ದು ಹಾಡು ಅಂತ ಗೊತ್ತಾಗ್ತದಪ್ಪ.
ಮಳೆ ಮಳೆ ಸಾಂಗಿಗೆ.
ಮಳೆ ಸಾಂಗ್ ಯಾವ್ದಾರು ಇದೆಯಾ?
ಮಳೆ ಸಾಂಗ್ ಯಾವುದು ಹಾಡಿಲ್ಲ.